ಇದೆ, ಬನ್ನಿ ನೋಡೋಣ. ಮಲೆನಾಡಿನಲ್ಲಿ ಇದೇ ಪ್ರಮಾಣದಲ್ಲಿ ಮಳೆ ಮುಂದುವರೆದ್ರೆ ಅನಾಹುತಗಳು ಕಟ್ಟಿಟ್ಟ ಬುತ್ತಿ. ಯಾಕಂದ್ರೆ ಈಗಾಗಲೇ ಮಧ್ಯ ಕರ್ನಾಟಕದ ಜೀವನಾಡಿ ಭದ್ರಾ ಜಲಾಶಯ ಭರ್ತಿಯಾಗಿದ್ದು ಪ್ರವಾಹ ಪರಿಸ್ಥಿತಿಯನ್ನ ತಂದೊಡ್ಡಿದೆ. ಜಲಾಶಯದಲ್ಲಿ 186 ಅಡಿ ಗರಿಷ್ಠ ಮಟ್ಟ ಇದ್ದು ಸದ್ಯ ಜಲಾಶಯದಲ್ಲಿ 184.6 ಅಡಿಯಷ್ಟು ನೀರು ಸಂಗ್ರಹವಾಗಿದೆ. ಇನ್ನು 61,042 ಕ್ಯೂಸೆಕ್ ಒಳಹರಿವು ಇದ್ದು ನೀರಿನ ಹೊರಹರಿವು 41,957 ಕ್ಯೂಸೆಕ್ ಇದೆ. ಜಲಾಶಯದ 62 ವರ್ಷಗಳ ಇತಿಹಾಸದಲ್ಲಿ 34ನೇ ಬಾರಿ ಭರ್ತಿಯಾಗಿದ್ದು ವಿಶೇಷ ಏನು ಅಂದ್ರೆ ಇಷ್ಟು ವರ್ಷದ ಇತಿಹಾಸದಲ್ಲಿ 6ನೇ ಬಾರಿಗೆ ಬಹಳ ಬೇಗ ಭರ್ತಿಯಾದ ದಾಖಲೆ ಇದೀಗ ನಿರ್ಮಾಣವಾಗಿದೆ. ಆದರೆ ಜಲಾಶಯದಿಂದ ಅಪಾರ ಪ್ರಮಾಣದ ನೀರು ಬಿಡುಗಡೆ ಮಾಡಿದ್ರೆ Bhadravati ಯ ಕೆಲ ಏರಿಯಾಗಳಲ್ಲಿ ಪ್ರವಾಹ ಪರಿಸ್ಥಿತಿ ಉದ್ಭವಿಸಲಿದೆ. 2019ರಲ್ಲೂ ಭದ್ರಾ ನದಿ ಅನಾಹುತಗಳನ್ನು ಸೃಷ್ಟಿ ಮಾಡಿತ್ತು. ಸದ್ಯ ಜುಲೈನಲ್ಲಿಯೇ ಜಲಾಶಯ ಭರ್ತಿಯಾಗಿರುವಂತದ್ದು ನದಿ ತೀರದ ಜನರಲ್ಲಿ ಆತಂಕ ಮನೆ ಮಾಡುವಂತೆ ಆಗಿದೆ. ಭದ್ರಾ ನದಿಯ ಜಲಾನಯನ ಪ್ರದೇಶವಾಗಿರುವಂತಹ ಕೊಪ್ಪ ಬಾಳೆಹೊನ್ನೂರು ಭಾಗದಲ್ಲಿ ಭಾರೀ ಪ್ರಮಾಣದಲ್ಲಿ ಮಳೆಯಾಗ್ತಾ ಇರೋದ್ರಿಂದ ಭದ್ರಾ ಜಲಾಶಯಕ್ಕೆ ಭಾರಿ ಪ್ರಮಾಣದಲ್ಲಿ ಒಳಹರಿವು ಹರಿದು ಬರ್ತಾ ಇದೆ. ಈಗಾಗಲೇ ಜಲಾಶಯ ಭರ್ತಿಯಾಗಿದೆ. ನಿನ್ನೆ ಜಲಾಶಯದ 4 ಕ್ರಸ್ಟ್ ಗೇಟ್ಗಳನ್ನ ಓಪನ್ ಮಾಡಿ 12,000 ಕ್ಯೂಸೆಕ್ ನೀರನ್ನ ನದಿಗೆ ಹರಿಸಲಾಗಿತ್ತು. ಆದ್ರೆ ಇದೀಗ ಆ ಹೊರಹರಿವಿನ ಪ್ರಮಾಣ 42,000 ಕ್ಯೂಸೆಕ್ಗೆ ಏರಿಕೆಯಾಗಿದೆ. ಯಾಕಂದ್ರೆ ಜಲಾಶಯಕ್ಕೆ 62,000 ಕ್ಯೂಸೆಕ್ನಷ್ಟು ಒಳಹರಿವು ಹರಿದು ಬರ್ತಾ ಇದ್ದು, ಈಗಾಗಲೇ ಜಲಾಶಯ ಭರ್ತಿಯಾಗಿರೋದ್ರಿಂದ ನೀರನ್ನ ಇನ್ಮೇಲೆ ಇಟ್ಕೊಳ್ಳೋದಕ್ಕೆ ಸಾಧ್ಯವಿಲ್ಲ. ಹಾಗಾಗಿ ಎಷ್ಟು ಪ್ರಮಾಣದಲ್ಲಿ ನೀರು ಬರುತ್ತೋ ಅದನ್ನ ಹೊರಗಡೆ ಬಿಡ್ಲೇಬೇಕಾಗುತ್ತೆ. ಆ ಹಿನ್ನೆಲೆಯಲ್ಲಿ Bhadravati ಯ ಜನರಲ್ಲಿ ಇದೀಗ ಆತಂಕ ಮನೆ ಮಾಡಿದೆ. ಯಾಕಂದ್ರೆ ಭದ್ರಾ ಜಲಾಶಯದಿಂದ 40,000 50,000 ಕ್ಯೂಸೆಕ್ ನೀರು ಬಿಟ್ಟಾಗ Bhadravati ಯಲ್ಲಿ ಪ್ರವಾಹ ಪರಿಸ್ಥಿತಿ ತಲೆದೋರುತ್ತೆ. ಅದೇ ರೀತಿಯಾಗಿ ಈ ವರ್ಷವೂ ಕೂಡ Bhadravati ಯಲ್ಲಿ ಹೊಸ ಸೇತುವೆ ಮುಳುಗಡೆಯಾಗಿದೆ. ಇನ್ನು Bhadravati ಯ ಸುತ್ತಮುತ್ತ ಇರುವಂತಹ ಜನರಲ್ಲೂ ಕೂಡ ಆತಂಕಕ್ಕೆ ಕಾರಣವಾಗಿದೆ. Bhadravati ಯ ಸೇತುವೆಗಳನ್ನ ನಾವು ಗಮನಿಸ್ತಾ ಇರಬಹುದು. ಈಗ ನಾವು ನೋಡ್ತಾ ಇರುವಂತದ್ದು ಹಳೆ ಸೇತುವೆಯ ದೃಶ್ಯ. ಆದ್ರೆ ಈಗಾಗಲೇ ಹೊಸ ಸೇತುವೆ ಮುಳುಗಡೆಯಾಗಿ ರಸ್ತೆ ಮೇಲೆ ನೀರು ಬಂದಿದ್ದು ಸಂಪರ್ಕಕ್ಕೂ ಕೂಡ ಬಹಳ ತೊಂದರೆಯಾಗ್ತಾ ಇದೆ. ಇದೀಗ Bhadravati ಯಲ್ಲಿ ಭದ್ರಾ ನದಿ ಹರಿದು ಹೋಗ್ತಾ ಇದ್ದು, ತುಂಬಿ ಹರಿತಾ ಇರುವಂತಹ ಭದ್ರಾ ನದಿಗೆ ಈಗಾಗಲೇ Bhadravati ಯಲ್ಲಿ ಪ್ರವಾಹ ಪರಿಸ್ಥಿತಿ ಬಂದೊದಗಿದೆ. ರಸ್ತೆಯ ಮೇಲೆ ನೀರು ಹರಿತಾ ಇರೋದನ್ನ ನಾವು ನೋಡ್ತಾ ಇರ್ಬೋದು. ಹಾಗಾಗಿ ಇದೀಗ ಸಂಪರ್ಕವನ್ನ ನಿಷೇಧ ಮಾಡಲಾಗಿದೆ, ಸಂಪೂರ್ಣವಾಗಿ ಸ್ಥಗಿತಗೊಳಿಸಲಾಗಿದೆ. ಈಗಾಗಲೇ ಸುತ್ತಮುತ್ತ ಇರುವಂತಹ ಮನೆಗಳಿಗೂ ಕೂಡ ನೀರು ನುಗ್ಗಿದೆ. ಸುತ್ತಮುತ್ತ ಜನಗಳು ಕೂಡ ನಿಂತ್ಕೊಂಡು ಆ ಪ್ರವಾಹ ಪರಿಸ್ಥಿತಿಯನ್ನ ನೋಡ್ತಾ ಇರುವಂತಹ ದೃಶ್ಯವನ್ನ ನಾವು ಗಮನಿಸ್ತಾ ಇರ್ಬೋದು. ಇದು Bhadravati ಯಲ್ಲಿ ಕಂಡು ಬಂದಿರುವಂತಹ ದೃಶ್ಯ. ಲಕ್ಕವಳ್ಳಿಯಲ್ಲಿರುವ ಭದ್ರಾ ಡ್ಯಾಂ ಭರ್ತಿಯಾಗಿರುವ ಹಿನ್ನೆಲೆಯಲ್ಲಿ ಭಾರಿ ಪ್ರಮಾಣದಲ್ಲಿ ನೀರನ್ನ ನದಿಗೆ ಹರಿಸಲಾಗ್ತಾ ಇದೆ. ಆ ಹಿನ್ನೆಲೆಯಲ್ಲಿ Bhadravati ಯಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಪ್ರವಾಹ ಪರಿಸ್ಥಿತಿ ಬಂದೊದಗಿದೆ. ಇನ್ನು ಜುಲೈ ತಿಂಗಳಿನಲ್ಲಿ ಮಳೆಯ ಆರ್ಭಟ ಜಾಸ್ತಿ ಆಗಿದ್ರಿಂದ ಒಂದೇ ತಿಂಗಳ ಮಳೆಗೇನೆ ಭದ್ರಾ ಜಲಾಶಯ ಭರ್ತಿಯಾಗಿದೆ. ಸಾಮಾನ್ಯವಾಗಿ ಆಗಸ್ಟ್ ಕೊನೆ ವಾರ ಅಥವಾ ಸೆಪ್ಟೆಂಬರ್ನಲ್ಲಿ ಭದ್ರಾ ಜಲಾಶಯ ಭರ್ತಿಯಾಗ್ತಾ ಇತ್ತು. ಈ ವರ್ಷ ಜೂನ್ ಏನೊಂದು 15ನೇ ತಾರೀಕು ಸಮಯದಲ್ಲಿ 115 ಅಡಿ ನೀರು ಸಂಗ್ರಹವಾಗಿತ್ತು. ಆದ್ರೆ ಇದೀಗ ಒಂದೇ ತಿಂಗಳಲ್ಲಿ ಬರೋಬ್ಬರಿ 184 ಅಡಿ ನೀರು ಜಲಾಶಯದಲ್ಲಿ ಸಂಗ್ರಹವಾಗಿದೆ. ಆ ಹಿನ್ನೆಲೆಯಲ್ಲಿ ನಿನ್ನೆ ಇಂಜಿನಿಯರ್ಗಳು 4 ಕ್ರಸ್ಟ್ ಗೇಟ್ಗಳನ್ನ ಓಪನ್ ಮಾಡಿ ಜಲಾಶಯದಿಂದ ನೀರನ್ನ ಹೊರಬಿಟ್ಟಿದ್ದಾರೆ. ಈ ಹಿನ್ನೆಲೆಯಲ್ಲಿ ಜಲಾಶಯದಿಂದ ಹೆಚ್ಚಿನ ಪ್ರಮಾಣದಲ್ಲಿ ನೀರು ಹೊರ ಹೋಗ್ತಾ ಇರೋದ್ರಿಂದ Bhadravati ಯಲ್ಲಿ ಪ್ರವಾಹ ಪರಿಸ್ಥಿತಿ ಬಂದೊದಗಿದೆ. 2019ರಲ್ಲೂ ಭೀಕರವಾದಂತಹ ಪ್ರವಾಹ Bhadravati ಯನ್ನ ಸಂಕಷ್ಟಕ್ಕೆ ಈಡು ಮಾಡಿತ್ತು. ಈ ಬಾರಿಯೂ ಕೂಡ ಅಂಥದ್ದೇ ಪರಿಸ್ಥಿತಿ ಬಂದೊದಗುತ್ತಾ ಅನ್ನುವಂತ ಭಯ ಆ ಭಾಗದ ಜನರನ್ನ ಕಾಡ್ತಾ ಇದೆ.
ಭದ್ರಾ ಜಲಾಶಯ ಭರ್ತಿಯಾಗಿದ್ದು ಇದೀಗ ಬರೋಬ್ಬರಿ 42,000 ಕ್ಯೂಸೆಕ್ ನೀರನ್ನ ಭದ್ರಾ ಜಲಾಶಯದಿಂದ ಹೊರಬಿಡಲಾಗ್ತಾ ಇದೆ. ಅದರ ಪರಿಣಾಮವಾಗಿ ಭದ್ರಾವತಿಯಲ್ಲಿ ಪ್ರವಾಹ ಪರಿಸ್ಥಿತಿ ಬಂದೊದಗಿದೆ. ಈಗ ನೀವು ದೃಶ್ಯದಲ್ಲೂ ಕೂಡ ಗಮನಿಸ್ತಾ ಇರಬಹುದು, ಹಲವಾರು ಮನೆಗಳಿಗೆ ಭದ್ರಾ ನದಿಯ ನೀರು ನುಗ್ಗಿದೆ. ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಮಳೆಯಾದ್ರೆ ಒಂದ್ ವೇಳೆ 50-60 ಸಾವಿರ ಕ್ಯೂಸೆಕ್ನಷ್ಟು ನೀರನ್ನ ಏನಾದ್ರೂ ಭದ್ರಾ ಜಲಾಶಯದಿಂದ ಹೊರಬಿಟ್ರೆ ಭದ್ರಾವತಿಯ ಮುಖ್ಯ ರಸ್ತೆಗೂ ಕೂಡ ನೀರು ನುಗ್ಗುತ್ತೆ. ಅಂದ್ರೆ ನಾವೇನ್ BH ರಸ್ತೆ ಅಂತ ಹೇಳಿ ಕರಿತೀವಿ, Bhadravati Shivamogga ಪ್ರಮುಖವಾಗಿರುವಂತಹ ರಸ್ತೆ ಮೇಲೂ ಕೂಡ ನೀರು ಹರಿಯುವಂತ ಸಾಧ್ಯತೆ ದಟ್ಟವಾಗಿದೆ. ಈಗಾಗಲೇ ಭದ್ರಾವತಿಯ ಹೊಸ ಸೇತುವೆ ಮೇಲೆ ನೀರು ಹರಿತಾ ಇದ್ದು ಸಂಪೂರ್ಣವಾಗಿ ಸಂಚಾರವನ್ನ ಸ್ಥಗಿತ ಮಾಡಲಾಗಿದೆ. ಸುತ್ತಲೂ ಬ್ಯಾರಿಕೇಡ್ಗಳನ್ನ ಅಳವಡಿಸಲಾಗಿದೆ. ಯಾರಿಗೂ ಕೂಡ ಇಲ್ಲಿ ಓಡಾಟ ಮಾಡೋದಕ್ಕೆ ಅನುವು ಮಾಡಿಕೊಡ್ತಾ ಇಲ್ಲ. ಆ ಹಿನ್ನೆಲೆಯಲ್ಲಿ ಅಲ್ಲಿರುವಂತಹ ಜನರೆಲ್ಲರೂ ಕೂಡ ಬ್ಯಾರಿಕೇಡ್ನ ಹೊರಭಾಗದಲ್ಲಿಯೇ ನಿಂತು ಭದ್ರಾ ನದಿ ಹರಿತಾ ಇರೋದನ್ನ ನೋಡಿದ್ದಾರೆ. ಇನ್ನು ನದಿ ಪಾತ್ರದ ಸುತ್ತಮುತ್ತ ಇರುವಂತಹ ಜನರಿಗೂ ಕೂಡ ಈಗಾಗಲೇ ಎಚ್ಚರಿಕೆಯನ್ನ ನೀಡಲಾಗಿದೆ. ಈಗಾಗಲೇ ಹಲವಾರು ಮನೆಗಳಿಗೆ ನೀರು ನುಗ್ಗಿದ್ದು ಅವರನ್ನ ಸ್ಥಳಾಂತರ ಮಾಡುವ ಕಾರ್ಯ ಕೂಡ ನಡೆದಿದೆ. ಒಂದ್ ವೇಳೆ ಮಳೆ ಇದೇ ಪ್ರಮಾಣದಲ್ಲಿ ಮುಂದುವರೆದ್ರೆ ಮತ್ತಷ್ಟು ಪ್ರವಾಹ ಪರಿಸ್ಥಿತಿ ಹೆಚ್ಚಾಗುವ ಸಾಧ್ಯತೆ ದಟ್ಟವಾಗಿದೆ.
ಈಗ ನೀವೇನ್ ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಾ, ಇದು Bhadravati ಯ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದ ಪಕ್ಕದಲ್ಲೇ ಇರುವಂತಹ ರಸ್ತೆ. ಇತ್ತೀಚೆಗೆ ನಿರ್ಮಾಣ ಮಾಡಿರುವಂತಹ ಹೊಸ ಸೇತುವೆ ಇದು. ಆದ್ರೆ ಮಳೆಯ ಪ್ರಮಾಣ ಜಾಸ್ತಿಯಾಗಿ ಭದ್ರಾ ಜಲಾಶಯದಿಂದ ಹೆಚ್ಚಿನ ಪ್ರಮಾಣದಲ್ಲಿ ನೀರು ಬಿಟ್ಟಾಗ ಈ ಸೇತುವೆ ಪ್ರತಿ ವರ್ಷ ಮುಳುಗಡೆಯಾಗುತ್ತೆ. ಹಳೆ ಸೇತುವೆ ಮುಳುಗಡೆಯಾಗಿಲ್ಲ, ಆದ್ರೆ ಹೊಸ ಸೇತುವೆ ಮಾತ್ರ ಪ್ರತಿ ವರ್ಷ ಮುಳುಗಡೆಯಾಗ್ತಾ ಇದೆ. ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದ ಪಕ್ಕದಲ್ಲೇ ಇರುವಂತಹ ಈ ಸೇತುವೆ ಮುಳುಗಡೆಯಾಗ್ತಾ ಇದ್ದು, ಮಳೆಯ ಪ್ರಮಾಣ ಒಂದು ವೇಳೆ ಜಾಸ್ತಿಯಾಗಿ ಭದ್ರಾ ಜಲಾಶಯದಿಂದ 50,000 ಕ್ಯೂಸೆಕ್ 60,000 ಕ್ಯೂಸೆಕ್ ನೀರನ್ನ ಏನಾದ್ರೂ ಹೊರಬಿಟ್ರೆ ಮುಖ್ಯ ರಸ್ತೆವರೆಗೂ ಕೂಡ ಈ ನೀರು ಹರಿದುಕೊಂಡು ಹೋಗುತ್ತೆ. ಅಂದ್ರೆ ಪ್ರವಾಹ ಪರಿಸ್ಥಿತಿ ಉದ್ಭವಿಸುತ್ತೆ. ಈಗಾಗಲೇ Bhadravati ಯ ಜನರಲ್ಲಿ ಆತಂಕ ಶುರುವಾಗಿದೆ. ಮಳೆಯ ಪ್ರಮಾಣ ಕೂಡ ಮಲೆನಾಡು ಭಾಗದಲ್ಲಿ ಜಾಸ್ತಿ ಆಗ್ತಾ ಇದೆ. ರೆಡ್ ಅಲರ್ಟ್ ಅನ್ನ ನೀಡಲಾಗಿದೆ. ಇಂತಹ ಸಂದರ್ಭದಲ್ಲಿ ಭದ್ರಾ ನದಿಯಲ್ಲಿ ಈಗಾಗಲೇ ಪ್ರವಾಹ ಪರಿಸ್ಥಿತಿ ಬಂದೊದಗಿದೆ. ಈಗಾಗಲೇ Bhadravati ಯ ತಗ್ಗು ಪ್ರದೇಶ ಹಾಗೂ ವಿವಿಧ ಬಡಾವಣೆಗಳಿಗೆ ನೀರು ನುಗ್ಗಿದೆ. 45ರಿಂದ 55 ಸಾವಿರ ಕ್ಯೂಸೆಕ್ ನೀರನ್ನ ಭದ್ರಾ ಜಲಾಶಯದಿಂದ ಹೊರಕ್ಕೆ ಬಿಡಲಾಗಿದೆ. ಹಾಗಾಗಿ ಡ್ಯಾಂನಿಂದ ಹೆಚ್ಚಿನ ಪ್ರಮಾಣದಲ್ಲಿ ನೀರು ಬಿಡುಗಡೆ ಮಾಡಿರುವಂತಹ ಹಿನ್ನೆಲೆಯಲ್ಲಿ ಭದ್ರಾ ಜಲಾಶಯದ ಸುತ್ತಮುತ್ತ ಇರುವಂತಹ ಹಲವಾರು ಕಡೆಗಳಲ್ಲಿ ಪ್ರವಾಹ ಪರಿಸ್ಥಿತಿ ಬಂದೊದಗಿದೆ. ಅದರಲ್ಲೂ Bhadravati ಯ ಕೆಲವು ಬಡಾವಣೆಗಳು, ಮನೆಗಳು ಕೆರೆಗಳಂತಾಗಿದೆ. ಪೀಠೋಪಕರಣ ಹಾಗೂ ಸಾಮಗ್ರಿಗಳು ಕೂಡ ನಾಶವಾಗಿ ಹೋಗಿದೆ. ನೀವು ಕೂಡ ದೃಶ್ಯದಲ್ಲಿ ಗಮನಿಸಿರ್ಬೋದು, ಹಲವಾರು ಮನೆಗಳಿಗೆ ನೀರು ನುಗ್ಗಿರುವಂತಹ ದೃಶ್ಯವನ್ನ ನಾವು ಕೂಡ ಬಿತ್ತರಿಸ್ತಾ ಇದ್ದೀವಿ. ನೆರೆಯಿಂದ ಬಾಧಿತರಾದಂತಹ ಸ್ಥಳೀಯರನ್ನ ಈಗಾಗಲೇ ಕಾಳಜಿ ಕೇಂದ್ರಕ್ಕೆ ರವಾನೆ ಮಾಡಲಾಗಿದೆ. ಪ್ರತಿ ವರ್ಷದಂತೆ ಕವಲುಗುಂದಿ, ಅಂಬೇಡ್ಕರ್ ಭವಣೆ, ಯಕಿಂಸ ಮತ್ತು ಗುಂಡೂರಾವ್ ಬಡಾವಣೆಗಳು ಈಗಾಗಲೇ ಸಂಪೂರ್ಣ ಜಲಾವೃತವಾಗಿ ಹೋಗಿದೆ. ಇನ್ನು ಕವಲುಗುಂದಿಯಲ್ಲಿ 30ಕ್ಕೂ ಹೆಚ್ಚು ಮನೆಗಳಿಗೆ ನೀರು ನುಗ್ಗಿದೆ. ಗುಂಡೂರಾವ್ ಶೇಟ್, ಕವಲುಗುಂದಿ ಏರಿಯಾ, ಅಂಬೇಡ್ಕರ್ ನಗರ ಹಾಗೂ ಗೌಳಿಗರ ಬೀದಿಗಳಿಗೆ ನೀರು ನುಗ್ಗಿದ್ದು ಅಲ್ಲಿರುವಂತಹ ಜನರನ್ನ ಕಾಳಜಿ ಕೇಂದ್ರಕ್ಕೆ ಸ್ಥಳಾಂತರ ಮಾಡುವ ಕಾರ್ಯ ನಡೆದಿದೆ. 3 ಕಾಳಜಿ ಕೇಂದ್ರಗಳನ್ನ ತೆರೆದು ಅವರಿಗೆ ಆಶ್ರಯವನ್ನ ನೀಡಲಾಗಿದೆ. ಕಾಳಜಿ ಕೇಂದ್ರದಲ್ಲಿ 32 ಕುಟುಂಬದ 121 ಜನರನ್ನ ಅಲ್ಲಿ ಇರಿಸಿ ಅವರಿಗೆ ಬೇಕಾಗಿರುವಂತಹ ಊಟ, ವಸತಿ ಯೋಜನೆಯನ್ನ ಮಾಡಲಾಗಿದೆ. ಇನ್ನು ಒಕ್ಕಲಿಗರ ಸಭಾಭವನದಲ್ಲಿಯೂ ಕೂಡ ಕಾಳಜಿ ಕೇಂದ್ರವನ್ನ ತೆರೆಯಲಾಗಿದೆ. ಪರಿಸ್ಥಿತಿ ಮೇಲೆ ನಿಗಾ ವಹಿಸಲಾಗಿದ್ದು ಜಿಲ್ಲಾಡಳಿತ ಈಗಾಗಲೇ ಏನೆಲ್ಲ ಕ್ರಮಗಳನ್ನ ಕೈಗೊಳ್ಳಬೇಕು ಆ ಎಲ್ಲಾ ಮುನ್ನೆಚ್ಚರಿಕಾ ಕ್ರಮಗಳನ್ನ ಕೈಗೊಂಡಿದೆ. ಆದ್ರೆ ಮಳೆಯ ಪ್ರಮಾಣ ಒಂದ್ ವೇಳೆ ಇದೇ ರೀತಿ ಮುಂದುವರೆದ್ರೆ Bhadravati ಯಲ್ಲಿ ಮತ್ತಷ್ಟು ಪ್ರವಾಹ ಪರಿಸ್ಥಿತಿ ಹೆಚ್ಚಾಗಲಿದ್ದು ಜನರ ಬದುಕು ಮತ್ತಷ್ಟು ದುಸ್ತರವಾಗಲಿದೆ.